Hi friends, welcome to Atte Sose Cooking Vlogs. ಇವತ್ತು ನಾನು ಮೈಸೂರು ಪಾಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಮ್ಮ ಮೈಸೂರಿಗೆ ಫೇಮಸ್ ಆಗಿರುವಂಥ ಸ್ವೀಟ್ ಇದು ಮೈಸೂರು ಪಾಕು. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದು ಪಾತ್ರೆ ತಗೊಳ್ಳಿ. ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಲ್ಲ, ಆ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟು ನಾನು ಹಾಕೋತಾ ಇದ್ದೀನಿ. ನೀವು ಯಾವ ಕಪ್ಪಲ್ಲಿ ಬೇಕಾದರೂ ಹಾಕೋಬೋದು. ಎರಡು ಕಪ್ ಕಡಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಅಂದರೆ ನಾನು ಒಂದು ಅರ್ಧ ಬೌಲಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅರ್ಧ ಬೌಲಷ್ಟು ಫುಲ್ಲು ಆಯಿತು. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಅರ್ಧ ಬೌಲಷ್ಟು ಮಿಲ್ಕ್ ಪೌಡ್ರ್ ಹಾಕಿ, ಅದಕ್ಕೆ ಮಿಲ್ಕ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ನಂದಿನಿ ತೊಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದರೂ ತೊಗೋಬೋದು ಮಿಲ್ಕ್ ಪೌಡರ್ನ. ಮತ್ತು ಎಣ್ಣೆನ ಎಲ್ಲನೂ ಒಟ್ಟಿಗೆ ಹಾಕಿ ಕಲಿಸ್ಕೊಬೇಡಿ, ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊತಾ ಇರಬೇಕು ಅದನ್ನು. ಸ್ವಲ್ಪ ಅದು ಕಡಲೆ ಹಿಟ್ಟು ಒಳಗಡೆಗೆ ಎಲ್ಲ ಫುಲ್ಲು ಮಿಕ್ಸ್ ಆಗಬೇಕು, ಅಲ್ಲಿ ತನಕನೂ ಕಲಿಸ್ಕೊತಾ ಇರಿ ನೀವು. ಕಡಲೆ ಹಿಟ್ಟಿಗೆ ಎಣ್ಣೆ ಫುಲ್ಲು ಮಿಕ್ಸ್ ಆಗಬೇಕದು. ನೋಡಿ ಫ್ರೆಂಡ್ಸ್, ಇಷ್ಟು ಮಿಕ್ಸ್ ಆಗಬೇಕು. ಆಮೇಲೆ ಗಟ್ಟಿ ಆಗ್ತಿದೆ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕೋಕ್ಕೆಲ್ಲ ಹೋಗ್ಬಿಡಿ, ನೀರು ಹಾಕಲೇಬಾರ್ದು ಇದಕ್ಕೆ. ಬರೀ ಎಣ್ಣೆಲೇ ಕಲಿಸ್ಕೊಂಡಿರೋದು ಇದನ್ನು ಫುಲ್ಲು ಫುಲ್ಲು ಎಣ್ಣೆಲೇ ಕಲಿಸ್ಕೊಳ್ಳಿ. ನಿಮ್ಗೆ ಸ್ವಲ್ಪ ಕಮ್ಮಿ ಆಯ್ತಿದ್ರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊಳ್ಳಿ ನೀಟಾಗಿ. ಈಗ ಹಾಲು ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಗಟ್ಟಿಯಾದಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕಡಲೆ ಹಿಟ್ಟನ್ನ ಎಣ್ಣೆಯಲ್ಲಿ ಕಲಿಸ್ಕೊಂಡಾಗಿದೆ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಒಂದು ಪಾತ್ರೆಗೆ ಒಂದು ಅರ್ಧದಷ್ಟು ಎಣ್ಣೆ ಹಾಕಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಬೆಚ್ಚಗೆ ಮಾಡ್ಕೊಳ್ಳಿ. ತುಂಬ ಕಾಯೋಕೆ ಬಿಟ್ಬಿಡಿ ಎಣ್ಣೆನ. ಎಣ್ಣೆ ಬಿಸಿ ಆದಮೇಲೆ ಒಂದು ಪಾತ್ರೆ ಇಟ್ಟು ಒಂದು ನಾನ್ ಸ್ಟಿಕ್ ಪಾತ್ರೆನ ಇಟ್ಕೊಳ್ಳಿ. ಯಾಕಂದರೆ ತಳ ಹಿಡಿದ್ಬಿಡುತ್ತೆ, ಕೈ ಆಡ್ತಾ ಇರ್ಬೇಕಾದ್ರೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ಎರಡು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕೊಳ್ಳಿ. ಅಂದರೆ ಎರಡು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀವಿ, ಅದಕ್ಕೆ ಎರಡು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕೊಳ್ಳಿ. ಮೂರು ಕಪ್ ಬೇಕಾದರೂ ಹಾಕೋಬೋದು. ಎರಡು ಮುಕ್ಕಾಲು ಕಪ್ಪಷ್ಟು ನಮಗೆ ಸಕ್ಕರೆ ಸಾಕು ಅನ್ನಿಸ್ತು, ನಾವು ಅದಕ್ಕೆ ಅಷ್ಟು ಹಾಕ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಒಂದು ಕಪ್ ಒಂದು ಬೌಲಷ್ಟು ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಕರಗಿಸ್ಕೊಳ್ಳಿ ಸಕ್ಕರೆನ. ಸಕ್ಕರೆ ಫುಲ್ಲು ಕರಗಿ ಒಂದೆಳೆ ಪಾಕದಷ್ಟು ಆಗಬೇಕು ಅದು. ಅಂದರೆ ನಾವು ಪಾಕ ಚೆಕ್ ಮಾಡ್ಕೊಂಡಾಗ ಒಂದೆಳೆಯಲ್ಲಿ ಬರಬೇಕು, ಅಲ್ಲಿ ತನಕನೂ ಕರಗ್ ಕರಗಿಸ್ಕೋಬೇಕು ನೀವು ಸಕ್ಕರೆನ. ಈಗ ಮತ್ತೆ ಚೆಕ್ ಮಾಡ್ಕೋತಾ ಇದ್ದೀನಿ, ಒಂದೆಳೆ ಅಷ್ಟು ಬಂದಿದೆ ಪಾಕ. ಒಂದೆಳೆ ಎಷ್ಟು ಪಾಕ ಇಷ್ಟು ಪಾಕ ಆಗೋ ತನಕನೂ ನೀವು ಮಳ್ಳಸ್ಕೊತಾನೆ ಇರಬೇಕು. ಆಫ್ ಮಾಡಿಬಿಟ್ರೆ ಆಮೇಲೆ ಪಾಕ ಸರಿಯಾಗಿ ಬಂದಿಲ್ಲ ಅಂದರೆ ಮೈಸೂರು ಪಾಕ್ ಸರಿಯಾಗಿ ಆಗೋದಿಲ್ಲ. ಈಗ ಪಾಕ ಆಗಿದೆ. ಅದಕ್ಕೆ ಎಣ್ಣೆ ಮತ್ತು ಕಡಲೆ ಹಿಟ್ಟು ಹಾಕಿ ಕಲ್ಸ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜೊತೆಗೆ ಒಬ್ಬರಿದ್ರೆ ಅವ್ರ ಜೊತೆನೂ ಸೇರಿಕೊಂಡು ನೀವು ಒಬ್ಬರು ಕಡಲೆ ಹಿಟ್ಟು ಹಾಕೋತಿದ್ರೆ ಇನ್ನೊಬ್ಬರು ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಗಂಟಾಗುತ್ತೆ. ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡ್ದಂತಲೇ ಮಿಕ್ಸ್ ಫುಲ್ ಮಾಡ್ತಾನೆ ಇರ್ಬೇಕು ಅದನ್ನು. ಒಂದು ಅರ್ಧ ಗಂಟೆ ಆದರೂ ತೊಗೊಳುತ್ತೆ, ಅಲ್ಲಿ ತನಕ ಫುಲ್ಲು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಮೈಸೂರು ಪಾಕ್ ಮಾಡ್ಬೇಕಾದ್ರೆ ನಿಮ್ಮ ಜೊತೆಗೆ ಒಬ್ಬರಿದ್ರೆ ಕೈ ನೋವು ಅಷ್ಟು ಬರೋದಿಲ್ಲ, ಇಲ್ಲಾಂದರೆ ಕೈ ನೋವು ಬಂದ್ಬಿಡುತ್ತೆ. ಜೊತೆಗೆ ಯಾರು ಒಬ್ರು ಸೇರಿಸ್ಕೊಂಡು ಮಾಡಿ ಇದನ್ನು ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಕೈ ಬಿಡ್ದಂತಲೇ ಮಿಕ್ಸ್ ಮಾಡ್ಕೋತಾನೆ ಇರಬೇಕು ನೀವು ಇದನ್ನು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಗಂಟು ಗಂಟಾದರೆ ಚೆನ್ನಾಗಿ ಬರೋದಿಲ್ಲ. ಕಡಲೆ ಹಿಟ್ಟು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇರ್ತೀವಲ್ವ, ಅದ್ರದ್ದು ಹಸಿ ವಾಸನೆ ಹೋಗೋ ತನಕನೂ ನೀವು ಸ್ವಲ್ಪನೂ ಎಣ್ಣೆ ಹಾಕ್ಬಾರ್ದು ಅದ್ರೊಳಗಡೆಗೆ. ಮತ್ತು ಕಾಯಿಸಿರೋ ಎಣ್ಣೆನೇ ಹಾಕೋಬೇಕು, ನಾರ್ಮಲ್ ಎಣ್ಣೆ ಹಾಕೊಳ್ಳೋಕೆ ಹೋಗ್ಬಿಡಿ. ಕಾಯಿಸಿ ಸ್ವಲ್ಪ ಕಾಯಿಸ್ಬಿಟ್ಟು ಹಾಕೊಳ್ಳಿ ಅದನ್ನು.
ಕೈ ಬಿಡ್ದಂತಲೇ ಫುಲ್ಲು ನೀವು ತಿರುಗಿಸ್ಕೊತಾನೆ ಇರಬೇಕು, ಅದು ಗಟ್ಟಿ ಆಗ್ತಾ ಬರುತ್ತೆ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಇದನ್ನು. ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಎಲ್ಲ ಸೀದೋಗ್ಬಿಡುತ್ತೆ ಬೇಗ, ಮತ್ತು ಗಂಟಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಒಂದು ಸೌಟಲ್ಲಿ ಒಂದು ಸೌಟಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಅದನ್ನು ಎಣ್ಣೆ ಫುಲ್ ಎಲ್ಲ ಅದು ಮೈಸೂರು ಪಾಕ್ ಒಳಗಡೆ ಎಣ್ಣೆ ಎಲ್ಲ ತೊಗೋಬೇಕು. ಅಲ್ಲಿ ತನಕ ನೀವು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಪದೇ ಪದೇ ಹಾಕೊಳ್ಳೋಕೆ ಹೋಗ್ಬಿಡಿ. ಫಸ್ಟು ಆ ಎಣ್ಣೆ ಎಲ್ಲ ಡ್ರೈ ಆಗಬೇಕು. ಅಂದರೆ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಪಾಕದೊಳಗಡೆಗೆ ಎಣ್ಣೆ ಫುಲ್ಲು ಮಿಕ್ಸ್ ಆಗಬೇಕು. ಅಲ್ಲಿ ತನಕ ನೀವು ತಿರುಗ್ಕೋತಾನೆ ಇರಿ. ಅಂದರೆ ನಾನು ತೋರಿಸಿರೋ ಅಷ್ಟು ಎಣ್ಣೆನೂ ಫುಲ್ಲು ಆಗುತ್ತೆ, ಅದಕ್ಕೆ ಅಷ್ಟನ್ನು ಹಾಕೋಬೇಕು, ತುಂಬಾ ರುಚಿ ಬರುತ್ತೆ. ಇವಾಗ ಫಸ್ಟ್ ಒಂದು ಸಲ ಹಾಕಿದ ಎಣ್ಣೆ ಎಲ್ಲ ತೊಗೊಂಡಿದ್ದೆ. ಈಗ ಮತ್ತೆ ಇನ್ನೊಂದು ಸೌಟಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡು ತಿರುಗ್ಕೋತಾನೇ ಇರಬೇಕು. ಇನ್ನೊಬ್ರಿಗೆ ಹೆಲ್ಪ್ ಇದ್ದರೆ ನಿಮಗೆ ಸಹಾಯಕ್ಕೆ ಒಳ್ಳೆಯದು. ಒಂದು ಒಬ್ಬರೇ ತಿರುಗಿದ್ರೆ ತುಂಬ ಕೈ ನೋವು ಬಂದ್ಬಿಡುತ್ತೆ. ತಿರುಗ್ಕೋತಾನೆ ಇರಿ, ಸ್ವಲ್ಪನೂ ಕೈ ಬಿಡದಂತೆಯೇ ನೀವು ತಿರುಗ್ತಾನೆ ಇರಬೇಕು ಅದನ್ನು. ಮಧ್ಯೆ ಮಧ್ಯೆ ಎಣ್ಣೆ ಹಾಕುತ್ತಾ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಮತ್ತು ಫುಲ್ಲು ಗಟ್ಟಿ ಆಗಬೇಕು. ಗಟ್ಟಿ ಆಗೋ ತನಕನೂ ಎಣ್ಣೆ ಹಾಕೋತಾ ಹಾಕೋತಾ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಕೈ ಬಿಡದಂತೆಯೇ ತಿರುಗ್ಕೋತಾನೆ ಇರಬೇಕು ನೀವು ಅದನ್ನು. ನಾನಿಲ್ಲಿ ಕಲರ್ಗೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಕಲರ್ ಬಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕೊಂಡಿದ್ದೀನಿ ಇಲ್ಲಿ. ನೋಡಿ ಈಗ ಎಷ್ಟು ಗಟ್ಟಿ ಆಗ್ತಾ ಬರ್ತಾ ಇದೆ. ನಿಮ್ಗೆ ತೆಳ್ಳು ಇದ್ದಾಗ ಅಷ್ಟೊಂದು ಕೈ ನೋವು ಅನ್ಸಲ್ಲ, ಈ ಥರ ಗಟ್ಟಿ ಆದಾಗ ಫುಲ್ಲು ಕೈ ನೋವು ಅನಿಸುತ್ತೆ ನಿಮಗೆ. ತಿರುಗ್ಕೋತಾನೆ ಇರಬೇಕು, ಗಟ್ಟಿ ಆದಾಗಲೇ ಮುಖ್ಯ. ಆವಾಗ ಇನ್ನೂ ಗಂಟಾಗ್ಬಿಡುತ್ತೆ ತುಂಬ. ನೀವು ಆವಾಗಲೂ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಕೈ ಬಿಡ್ದಂತೆಲ್ಲ, ಅಂದರೆ ತಳ ಹಿಡಿದು ಬಿಡುತ್ತದೆ. ನೋಡಿ ಎಷ್ಟು ಗಟ್ಟಿಯಾಗಿದೆ. ಎಷ್ಟು ಗಟ್ಟಿ ಆಗೋ ತನಕನೂ ನೀವು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಮತ್ತು ನಾವು ಎಣ್ಣೆ ಹಾಕಿರ್ತೀವಲ್ವ, ಅದೆಲ್ಲ ಫುಲ್ಲು ಬಿಡಬೇಕು. ಅಲ್ಲಿ ತನಕ ನೀವು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ ಎಣ್ಣೆ ಹಾಕೋತಾನೆ ಇದ್ದೀನಿ, ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ನೋಡಿ ಎಷ್ಟು ಗಟ್ಟಿ ಆಗ್ತಾಯಿದೆ ಅಂದಾಗ ನಾನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪನೂ ಅಷ್ಟೇ ಒಂದು ಫಸ್ಟ್ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಫಸ್ಟು ತುಪ್ಪನ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕೂಡ ಮೈಸೂರು ಪಾಕ್ ಒಳಗಡೆನೇ ಚೆನ್ನಾಗಿ ಹೀರ್ಕೋಬೇಕು. ಅದು ಎಲ್ಲ ಎರಡೂ ಅಷ್ಟು ಮಿಕ್ಸ್ ಮಾಡ್ಕೋಬೇಕು ನೀವು. ನಾನಿಲ್ಲಿ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಾಗುತ್ತೆ ಅಂದರೆ ನೀವು ಇನ್ನೂ ಜಾಸ್ತಿ ಹಾಕೋಬಹುದು. ಇನ್ನೂ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಎಣ್ಣೆಲಿ ಕುಡಿದ್ರೆ ತುಂಬ ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಬರುತ್ತೆ ತಿನ್ನೋಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಮೈಸೂರು ಪಾಕ್ ರೆಡಿಯಾಗಿದೆ. ಅದನ್ನು ಮುಟ್ಟಿದ್ರೆ ಅದು ಕೈಗೆ ಒಂದು ಸ್ವಲ್ಪನೂ ಅಂಟ್ಕೋಬಾರ್ದು ನಮಗೆ. ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಕೈಗೆ ಸ್ವಲ್ಪನೂ ಏನಾದ್ರು ಸ್ವಲ್ಪ ಅಂಟ್ಕೋತಾ ಇದೆ ಅಂದರೆ ಅದು ಇನ್ನೂ ಆಗಿಲ್ಲ ಅಂತ ನೀವು ಇನ್ನೂ ಮಿಕ್ಸ್ ಮಾಡ್ಕೋತಾನೆ ಇರಿ ಅದನ್ನು. ನಾನು ಅಂಟ್ತಾ ಇಲ್ಲ ಅಂತಂದರೆ ಅದು ಅಷ್ಟೇ ಮುಗಿತಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಒಂದು ತಟ್ಟೆಗೆ ನಾನು ತುಪ್ಪ ಸವರ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬೇರೆ ಯಾವ್ದಾರು ಅದು ಶೇಪ್ ತಕ್ಕಂತೆ ಯಾವ್ದಾದ್ರು ಪಾತ್ರೆ ಇದ್ದರೆ ನೀವು ಅಲ್ಲಿಗೆ ಹಾಕೋಬೋದು. ನಾನು ತಟ್ಟೆಗೆ ಹಾಕೋತಾ ಇದ್ದೀನಿ. ತಟ್ಟೆಗೆ ಹಾಕ್ಕೊಂಡು ಅದನ್ನು ಎರಡು ಅವರ್ ಬಿಟ್ಬಿಡಬೇಕು. ಫುಲ್ಲು ಅದು ಬಿಸಿ ಒಂದು ಸ್ವಲ್ಪನೂ ಇರಬಾರ್ದು, ಆವಾಗಲೇ ಕಟ್ ಮಾಡ್ಕೋಬೇಕು ನೀವು ಅದನ್ನು. ಫುಲ್ಲು ಬಿಸಿ ಆರೋ ತನಕ ಒಂದು ಟೂ ಅವರ್ಸ್ ಬಿಟ್ಬಿಡಿ ನೀವು ಅದನ್ನು. ನೋಡಿ ಈಗ ಮೈಸೂರು ಪಾಕೆಲ್ಲ ಫುಲ್ಲು ತಣ್ಣಗಾಗಿದೆ, ಟೂ ಅವರ್ಸ್ ಆಗಿದೆ. ಕಟ್ ಮಾಡಿದ್ಮೇಲೆ ಹೇಗೆ ಬಂತು ಅಂತ ತೋರಿಸ್ತೀನಿ. ನೋಡಿ ಪೀಸ್ ಮಾಡ್ಕೊಂಡಾಗಿದೆ, ಚೆನ್ನಾಗಿ ಬಂದಿದೆ, ಸಾಫ್ಟಾಗೂ ಕೂಡ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching. ಹ್ಞೂ.